ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ ಇಪ್ಪತ್ತೆರಡು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಗಳು ಗಾಣಿಗಾಪುರಕ್ಕೆ ಬಂದು ರಹಸ್ಯವಾಗಿ ಅಲ್ಲಿ ನೆಲೆಸಿದ್ದರು. ಸಂಗಮ ಕ್ಷೇತ್ರವು ಗಂಗಾದಿ ತೀರ್ಥಗಳ ಸ್ನಾನ ಫಲಕೊಡುವ ಪುಣ್ಯಕ್ಷೇತ್ರವಾಗಿದೆ. ಒಂದು ದಿನ ನೃಸಿಂಹಯತಿಗಳು ಒಬ್ಬ ವಿಪ್ರನ ಮನೆಗೆ ಭಿಕ್ಷೆಗೆ ಹೋದರು. ಆತನು ಭಿಕ್ಷಾವೃತ್ತಿಯಿಂದ ಜೀವಿಸುತ್ತಿದ್ದನು. ಇವನೇನು ಭಿಕ್ಷೆ ನೀಡಿಯಾನು ಎಂದು ಎಲ್ಲರೂ ಆಶ್ಚರ್ಯಪಟ್ಟರು. ಆತನು ಒಂದು ಬರಡೆಮ್ಮೆಯನ್ನು ಸಾಕಿಕೊಂಡು ಅದನ್ನು ಗಾಡಿಗೆ ಬಾಡಿಗೆ ನೀಡಿ ಬಂದ ಅಲ್ಪ ಹಣದಿಂದಲೂ ಭಿಕ್ಷೆಯಿಂದಲೂ ಜೀವನ ಸಾಗಿಸುತ್ತಿದ್ದನು. ಬ್ರಾಹ್ಮಣ ಪತ್ನಿಯು ಗುರುಗಳನ್ನು ಸ್ವಾಗತಿಸಿದಳು. ಮನೆಯಲ್ಲಿ ಭಿಕ್ಷೆ ನೀಡಲು ಏನೂ ಇರಲಿಲ್ಲ. ಪತಿಯ ಬರವಿಗಾಗಿ ಆಕೆ ಸುಮ್ಮನೆ ನಿಂತಳು. ಗುರುಗಳು, ತಂಗಿ, ಮನೆಯಲ್ಲಿ ಐನವಿದೆಯಲ್ಲ, ಒಂದು ಸ್ವಲ್ಪ ಹಾಲನ್ನಾದರೂ ಕೊಡು ಎಂದು ಕೇಳಿದರು. ಆಕೆಯು, ಸ್ವಾಮಿ, ಇದು ಬರಡು ಎಮ್ಮೆ, ಹಾಲು ಎಲ್ಲಿದೆ? ನನ್ನ ಪತಿ ಭಿಕ್ಷೆಗೆ ಹೋಗಿದ್ದಾರೆ, ಇನ್ನೇನು ಬರುತ್ತಾರೆ, ಅವರು ಬಂದಾಕ್ಷಣ ನಿಮಗೆ ಭಿಕ್ಷೆ ನೀಡುವೆ ಎಂದು ಬಿನ್ನವಿಸಿದಳು. ಶ್ರೀ ಗುರುಗಳು ನಗುತ್ತಾ, ಸುಳ್ಳನ್ನೇಕೆ ಹೇಳುವೆ? ನಿಮ್ಮ ಎಮ್ಮೆ ಹಾಲು ನೀಡುತ್ತದೆ, ಬೇಕಾದರೆ ನೋಡು ಎಂದರು. ಆಕೆ ಎಮ್ಮೆಯ ಬಳಿಗೆ ಹೋದಾಗ ಕೆಚ್ಚಲು ತುಂಬಿತ್ತು. ಅಂದು ಹಾಲು ಕರೆದಾಗ ಸಮೃದ್ಧಿಯಾಗಿ ಹಾಲು ತುಂಬಿ ಹರಿಯಿತು. ಗುರುಗಳು ಒಂದು ಪಾತ್ರೆಯ ಹಾಲನ್ನು ಸೇವಿಸಿ ಉಳಿದುದನ್ನು ಆಕೆಗೆ ನೀಡಿ, ನಿಮ್ಮ ಮನೆ ಸದಾ ಲಕ್ಷ್ಮೀ ನಿವಾಸವಾಗಲಿ ಎಂದು ಹರಸಿ ಹೋದರು. ಆ ದಂಪತಿಗಳಿಗೆ ಈ ಗುರುವಿನ ಅನುಗ್ರಹದಿಂದ ಕುಚೇಲನಿಗೆ ಶ್ರೀಕೃಷ್ಣ ಮಾಡಿದಂತಾಯಿತು. ಆ ದಂಪತಿಗಳಿಗೆ ಈ ಗುರುವಿನ ಅನುಗ್ರಹ ಕುಚೇಲನಿಗೆ ಶ್ರೀಕೃಷ್ಣ ಮಾಡಿದಂತಾಯಿತು ಎನ್ನುತ್ತಾ ಅಂದಿನಿಂದ ಗುರುಭಕ್ತರಾದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಇಪ್ಪತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀದತ್ತಸ್ತವರಾಜಃ. ಬ್ರಹ್ಮ ವಿಷ್ಣು ಶಿವ ಸಾಕ್ಷಾತ್ ಗೋವಿಂದೋ ಗತಿದಾಯಕಃ ಪೀತಾಂಬರ ಧರೋ ದೇವೋ ಮಾಧವಾಸುರ ಸೇವಿತಃ.